ಮುಳ್ಳು ಕೊನೆಯ ಮೇಲೆ ಮೂರು ಕೆರೆಯ ಕಟ್ಟೆ, ಎರಡು ತುಂಬದು ಒಂದು ತುಂಬಲೇ ಇಲ್ಲ. ಶ್ರೀ ಪುರಂದರದಾಸರ ರಚನೆ ಇದು. ಒಗಟುಗಳ ಹಾಡೆನ್ನುವುದಕ್ಕಾಗಿ ಒಂದು ಎರಡು ಮೂರು ಸೊಲ್ಲನ್ನು ಹೇಳ್ತೇನೆ, ಮತ್ತೆ ಪೂರ್ಣ ಹಾಡನ್ನು ಮುಂದೆ ಕೇಳುವ, ಕೇಳಿ ಅಂತೆ.
ಮುಳ್ಳು ಕೊನೆಯ ಮೇಲೆ ಮೂರು ಕೆರೆಯ ಕಟ್ಟೆ, ಎರಡು ತುಂಬದು ಒಂದು ತುಂಬಲೇ ಇಲ್ಲ. ಮುಳ್ಳು ಕೊನೆಯ ಮೇಲೆ ಮೂರು ಕೆರೆಯ ಕಟ್ಟೆ, ಎರಡು ತುಂಬದು ಒಂದು ತುಂಬಲೇ ಇಲ್ಲ.
ನೀವೆಂದೂ ಕೇಳಿರದ ಕೊನೆಯ ಚರಣದ ಪ್ರಾಚೀನ ಮುದ್ರಣವೊಂದು ಹೀಗಿತ್ತು. ಇನ್ನು ಈ ಅರ್ಥಗಳೆಲ್ಲ ಪುರಂದರ ವಿಠಲ ಬಲ್ಲ, ಅನ್ಯರ್ಯಾರೂ ತಿಳಿದವರಿಲ್ಲ ಅಂತ. ಆ ಅರ್ಥಗಳೆಲ್ಲವೂ ಏನು ನೋಡುವ, ಅದು ನೀವು ಕೇಳಿರಲಿಲ್ಲ. ಜ್ಞಾನವಾರಿಧಿ ಶ್ರೀ ಪುರಂದರದಾಸರ ಒಗಟಿನ ತರ್ಕಬದ್ಧ ದಿವ್ಯ ರಚನೆ. ಒಂದು ಒಗಟಿನ ಒಳಾರ್ಥಗಳನ್ನೊಬ್ಬ ಹೇಗೆ ಅವನವನೇ ಬಿಡಿಸಿ ಹುಡುಕೋಬೇಕೋ ಹಾಗೆಯೇ ಅಧ್ಯಾತ್ಮ ಜ್ಞಾನ ಸಾಗರದಲ್ಲಿ ಅವನವನೇ ಇಳಿದು ಸತ್ಯವನ್ನರಸಬೇಕಿರುವುದು. ಇದಿಲ್ಲಿ ನನಗೆಟುಕಿದ ಒಳ ಅರಿಮೆಗಳ ನಿವೇದನೆಗೆ ನನ್ನ ಮೊದಲ ಮಾತು. ಈ ನಿವೇದನೆಗೆ ಹೆಣೆದು ಮುಂದಿನ ಭಾಗಗಳಲ್ಲಿ ಸಂಪೂರ್ಣ ಅಧ್ಯಾತ್ಮ ಅರ್ಥಗಳಡಗಿರುವುದು. ಹಾಡಿನ ಪ್ರಾಥಮಿಕ ಚರಣ ಮತ್ತು ಅಂತ್ಯ ಚರಣದ ಪೂರ್ಣಾರ್ಥಗಳೇ ಈ ಮುಂದಿನ ಭಾಗಗಳು, ಅತ್ಯಂತ ಮುಖ್ಯವಾದ ಚರಣಗಳು. ಇದರ ಮಧ್ಯದಲ್ಲಿರುವುದು ಅಧ್ಯಾತ್ಮದ ಪೂರ್ಣಾರ್ಥಗಳು. ಹಾಗೆಯೇ ಆಲಿಸಿ. ಸೃಷ್ಟಿಯ ಎಕ್ಸಿಸ್ಟೆನ್ಸ್ ಅಥವಾ ಇರುವಿಕೆ ಎಂಬುದು ನಿಗೂಢ ನಿತ್ಯ ಸತ್ಯ. ಈ ಅರಿಮೆಯ ತಳವನ್ನು ಪುರಂದರ ವಿಠಲನೊಬ್ಬನೇ ಬಲ್ಲ, ಅನ್ಯರ್ಯಾರೂ ತಿಳಿದವರಿಲ್ಲ ಎಂದಿದ್ದಾರೆ. ಯಾರಿಗೆ ಯಾರೂ ತೋರಿಸಲಾಗದ ಆಳ, ನೋಡಬೇಕಾದವನು ಅವನವನೇ ಇಳಿದು ನೋಡಬೇಕೆಂಬ ಅರ್ಥ. ನಾನು ಹಾಗೇ ನೋಡಿದವನೆಂಬಂತೆ ಶ್ರೀದಾಸರು ನಂದು ಕೃತಿಯಲ್ಲಿ ಹಾಡಿದ್ದಾರೆ.
ಏಕಾದಶಿಯ ಜಾಗರದಲ್ಲಿ ಪುಣ್ಯ ಲೋಕ ಪಾವನ ಭಾಗವತರಲ್ಲಿ ವ್ಯಾಖ್ಯಾನ ತೆಗೆದು ಓದಿದರಿಲ್ಲ ಜಗದೇಕ ಪುರಂದರ ವಿಠಲರಾಯ, ನೀನಿರುಳೆಲ್ಲಿದ್ದಿ ಹೇಳಯ್ಯ. ಶ್ರೀನಿವಾಸ ಮುರಾರಿ ಗೋವಳರಾಯ, ನೀನಿರುಳೆಲ್ಲಿದ್ದಿ ಹೇಳಯ್ಯ, ನೀನಿರುಳೆಲ್ಲಿದ್ದಿ ಹೇಳಯ್ಯ.
ಪರಮ ಸತ್ಯವು ಪರಮ ಭಾಗವತರೊಂದಿಗೆ ಗ್ರಂಥ ಮಗುಚಿ ನೋಡಿದರೂ ಸಿಗುವಂಥದ್ದಲ್ಲ ಎಂಬ ಸತ್ಯ. ಅಂದರೆ ಇರುಳಿನ ಗಾಢ ನಿದ್ರೆ ಸುಖದಲ್ಲಿ ನಮ್ಮ ನಾನು ಭಾವವೇ ಇರದೆ ಸುಖಾನಂದದ ಅರಿಮೆ ಮಾತ್ರದ ಇರುವಿಕೆಯ ಸುಖಾನುಭೂತಿಯು ಅದು. ಇದು ಹಗಲಿರುಳೂ ಇರಬೇಕಾದ ಸುಖಾನುಭೂತಿ. ಇರುಳಲ್ಲಿ ಗಾಢ ನಿದ್ರೆಯಲ್ಲಿದ್ದಿದ್ದು ಜೀವಾಣು ಮಾತ್ರನಾಗಿ ಅಹಂಭಾವವೇ ಇದ್ದಿರಲಿಲ್ಲ. ಈ ಅರಿಮೆ ಸದಾ ಸರ್ವದಾ ಹಗಲಲ್ಲೂ ಇರುವುದಕ್ಕೆ ತಡೆಯೇ ಅಹಂಭಾವ. ಈ ತಡೆಯನ್ನು ಹಾಗೇ ತೆಗೆದು ಹುಡುಕಿ ನೋಡಿದವರು ದಾಸರು. ಅಹಂಭಾವದ ಮುಳ್ಳು ಕೊನೆಯ ಮೇಲೆ ತ್ರಿಗುಣ ಕೊಬ್ಬಿದ ಮನುಷ್ಯ ಲೋಕದ ಸಂಕೀರ್ಣ ದುರವಸ್ಥೆಗಳು, ದುರವಸ್ಥೆಗಳ ಜಟಿಲ ಜಿಡುಕಿನ ಬದುಕು ನಿಂತ ಬಗೆ, ಸತ್ವರಜಸ್ತಮೋ ಗುಣಗಳು ಮತ್ತು ತ್ರಿಕಾಲಗಳು ಹೆಣೆದು ಬೆಳೆದು ಬಲಿಷ್ಠ ಮುಳ್ಳು ಕೊನೆಯಾದ ಅನಾದಿಯ ಅಹಂಭಾವ ಮನುಷ್ಯಲೋಕಕ್ಕಂಟಿದ ಭವರೋಗ. ಇದೇ ಭವಬಂಧನವು ಬದುಕಿನ ಜಿಡುಕಿನ ಜಟಿಲತೆಯೂ ಅರಿಮೆಗೆ ಬರದು ಅಧ್ಯಾತ್ಮ ಸತ್ಯದ ಅರಿಮೆಯ ಹಿಡಿದು ಬಿಡುಗಡೆಯ ಹೊರದಾರಿ ಹುಡುಕುವ ಅಂದರೆ ಈ ಬಲಿಷ್ಠ ಮುಳ್ಳು ರಾಶಿಯೂ ಬಿಡದು. ದುರವಸ್ಥೆ ಅಥವಾ ಡಿಸಾರ್ಡರ್ಸ್ಗಳ ರಾಶಿಯ ಮೇಲಿನ ಮನುಷ್ಯರ ಈ ಬದುಕು. ಭಯದ ಈ ದುಸ್ಥಿತಿಯನ್ನು ದಾಸರು ನಿವೇದಿಸಿದ್ದಾರೆ, ಕೇಳಿಯಂತೆ.
ಮುಂದೆ ಹೋದರೆ ಹುಲಿ ಬಿಡುತ್ತಿದೆ, ಹಿಂದೆ ಬಂದರೆ ಬಾವು ನುಂಗುತ್ತಲಿದೆ. ನೀ ಬಿಟ್ಟರೆ ನಾನು ಯಾರ ಸೇರಲಿ ಸ್ವಾಮಿ, ನೀ ಬಿಟ್ಟರೆ ನಾನು ಯಾರ ಸೇರಲಿ ಸ್ವಾಮಿ. ನಾರಾಯಣ ಹರೇ ಹರಿ ನಾರಾಯಣ, ನಾರಾಯಣ ಹರೇ ಹರಿ ನಾರಾಯಣ.
ಹಾಗೇನೇ ಕೇಳಿ. ಇಲ್ಲಿರಲಾರೆ, ಅಲ್ಲಿಗೆ ಹೋಗಲಾರೆ, ಇರ್ಲಿಕ್ಕೂ ಇಲ್ಲ, ಹೊರದಾರಿಯೂ ಕಾಣದ ಮುಳ್ಳು ಪೊದೆಯೊಳಗಿನ ಬದುಕು. ಈ ಎಲ್ಲ ಅರ್ಥಗಳನ್ನೊಳಗೊಂಡ ಅಧ್ಯಾತ್ಮದರಿಮೆಯ ಹೊರದಾರಿಗೆ ಪ್ರಸ್ತುತ ಹಾಡಿನ ಸಂಪೂರ್ಣ ಶೋಭಾಯಮಾನ ಅಧ್ಯಾತ್ಮ ಅರ್ಥ ವಿವರಣೆಗಳು ಮುಂದಿನ ಭಾಗಗಳಲ್ಲಿವೆ. ದಾಸರು ತಾಳುವಿಕೆಗಿಂತನ್ಯ ತಪವೇ ಇಲ್ಲ ಎಂದಂತೆ, ಹಾಗೆ ಮುಂದಿನ ಕೇಳುವಿಕೆಗೆ ಬುದ್ಧಿಯ ಏಕಗಮನ ಮತ್ತು ತಾಳ್ಮೆ ಇರಲಿ. ಅದು ಮಾತ್ರ ಅಧ್ಯಾತ್ಮಾಸಕ್ತರಿಗೆ ಅನಿವಾರ್ಯವೇ. ಹಾಗೇ ಆಲಿಸಿರಿ. ಪ್ರಸ್ತುತ ಹಾಡಿನ ಕೊನೆಯ ಚರಣದ ಆ ದಿವ್ಯಾರ್ಥಗಳೇ ನಿವೇದನೆಗಿಲ್ಲಿ ಆರಂಭ. ಇನ್ನೂ ಈ ಅರ್ಥಗಳೆಲ್ಲ ಪುರಂದರ ವಿಠಲ ಬಲ್ಲ, ಅನ್ಯರ್ಯಾರೂ ತಿಳಿದವರಿಲ್ಲ. ಈ ಚರಣವೊಂದರ ಹೊರತು ಉಳಿದೆಲ್ಲ ಚರಣಗಳು ಇಲ್ಲಿ ಅಪ್ಪಟ ಒಗಟುಗಳೇ. ಜಿಡುಕು ಮತ್ತು ಜಟಿಲವು ಇಲ್ಲಿ ಅಧ್ಯಾತ್ಮ ಸತ್ಯಾಂಶವಾಗಲಿ ಇತಿಹಾಸ ಪುರಾಣಾದಿ ಯಾವ ಸುಳಿಯೂ ಸೊಲ್ಲಾಗಿರದ ಅಸಂಗತ ಶಬ್ದ ಜೋಡಣೆಗಳ ಒಗಟುಗಳು. ಆದ್ದರಿಂದ ಮಾಹಿತಿಗಳ ರಾಶಿಯಾದ ನಮ್ಮ ಮನಸ್ಸಾಗಲಿ, ಒಳ ಸಂಗ್ರಹಣೆಯ ಅಂಶಗಳ ಯಾವ ಜ್ಞಾನ ಹಿನ್ನೆಲೆ ಮತ್ತು ಅಭಿಪ್ರಾಯಾಂಶಗಳನ್ನಾಗಲಿ ಬಳಸಿ ಮನಸ್ಸು ಒಗಟಿನ ಅರ್ಥಗಳ ಈ ನೆಲೆಯನ್ನು ಸಮೀಪಿಸುವಂತೆ ಇಲ್ಲ. ಅಂಥ ವಿಸ್ಮಯಕಾರಿ ಮುಂದಿನ ಅರ್ಥಗಳಿಲ್ಲಿ ಅಧ್ಯಾತ್ಮದ ಅರಿಮೆಗೆ ಹೊಸ ಆಯಾಮವು, the only new dimensions. ಅಂಥ ಶುದ್ಧ ಗಮನವೇ ಈ ಮೊದಲ ಅರಿಮೆಗೆ ದಾರಿಯೂ ಮತ್ತು ಅದೇ ಗುರಿಯೂ. ಹಾಗೆಯೇ ಹೊಸಾರ್ಥಗಳನ್ನು ಆಲಿಸುವಂತೆ ಮನಸ್ಥಿತಿಯಿಂದ ಕೇಳಿ. ದಾಸ ಸಾಹಿತ್ಯವೆಂದ ಮೇಲೆ ಅಧ್ಯಾತ್ಮದ ಅಂಥ ಪರಮ ಅರಿಮೆಯೊಂದು ಅಡಗಿರಲೇಬೇಕು. ಅದು ಮಾತು ಮನಸ್ಸು ಮುಟ್ಟದ ತರ್ಕಬದ್ಧವಾದುದು, ತೃಪ್ತಿಕರ ಸತ್ಯವೂ ಆಗಿರಲೇಬೇಕಲ್ವೇ. ಆ ಗ್ರಹಿಸುವಿಕೆಗೆ ಅಂದರೆ ಪರ್ಸೆಪ್ಷನ್ಗೆ ಶುದ್ಧ ಗಮನ ಒಂದೇ ದಾರಿಯು ಎಂಬ ಮೌನ ಆಲಿಸುವಿಕೆ ಇದಿಲ್ಲಿ. ಆದ್ದರಿಂದ ಆಲಿಸುವಿಕೆಯೂ ಗಂಭೀರ ಅನಿವಾರ್ಯತೆ ಎಂಬುದು ಮನವರಿಕೆಯಾದರೆ ಮನಸ್ಸು ತನ್ನಷ್ಟಕ್ಕೆ ಅಲ್ಲೇ ಮೌನ ಸ್ಥಿತಿಗೆ ಜಾರುತ್ತದೆ. ಆಗ ಅದೇ ಅಲ್ಲಿಯ ಬೌದ್ಧಿಕ ಸೂಕ್ಷ್ಮತೆಯಿಂದ ಒಗಟು ಬಿಡಿಸಿಯೇ ಅಡಗಿದ ಅರ್ಥವನ್ನು ಸಮೀಪಿಸಬಹುದೆಂಬರ್ಥ. ಹಾಡಿನ ಈ ಪರಮ ಸತ್ಯದ ಅರ್ಥವನ್ನು ದಾಸರೊಬ್ಬರೇ ಬಲ್ಲರು, ಅನ್ಯರ್ಯಾರೂ ತಿಳಿದವರಿಲ್ಲ ಎಂದಿದ್ದಾರೆ. ಅರ್ಥಾತ್ ಒಗಟೊಂದನ್ನು ಒಬ್ಬ ಹೇಗೆ ತಾನೇ ಬಿಡಿಸಿ ಅರಿಯಬೇಕಾದುದೋ ಹಾಗೇ ಇಲ್ಲಿ ಮನುಷ್ಯಲೋಕದಲ್ಲಿ ಅವನವನೇ ಬಿಡಿಸಿ ಅರಿಯಬೇಕಾದುದೆಂಬ ಅರ್ಥದಲ್ಲಿದೆ ಹಾಡಿನ ಅಧ್ಯಾತ್ಮ ಸತ್ಯ ಸಂದೇಶ. ಮನುಷ್ಯ ಅರಿವು ತುಂಬದ ಅನಾದಿಯ ದೀರ್ಘ ಜೈವಿಕ ಯಾತ್ರೆಯಲ್ಲಿ ಈಗ ಕಲಿಕಾಲವನ್ನು ಪ್ರವೇಶಿಸಿದ್ದಾನೆ. ಅದರಲ್ಲಿ ತ್ರಿವಿಧ ಚೇತನರು ದಿನೇ ದಿನೇ ಅರಿವಿನ ಹಸಿವೇ ಇಲ್ಲದವರಾದ ಮೂರ್ಖರಂತೆ ಬದುಕುತ್ತಿರುತ್ತಾರೆ. ಮುಂದೆ ಕಲಿಯುಗಾಂತ್ಯವೂ ಮತ್ತು ಊಹೆಗೂ ಸಿಗದ ರೀತಿಯಲ್ಲಿ ವಿನಾಶವು ಬದುಕಿನ ಈ ಮುನ್ನಡೆಯನ್ನೇ ದಿಟ್ಟಿಸುತ್ತಿದೆ ಎಂಬುದು ದಾಸರ ಹೇಳಿಕೆಗಳಿವು. ದೈವಿ ವಿಕೋಪ ಸೂಚಿಸುವ ಮುನ್ನೆಚ್ಚರಿಕೆ. ಹಸಿವೇ ಇರದಿರುವುದಂತೂ ನಿತ್ಯ ಜೀವಿಗಳ ಪಾಡು. ಸತ್ಯದರಿಮೆ ಬೇಕು ಬೇಡವೆನ್ನುವವರದು ಅದೇ ಒಂದು ರೀತಿ ಮತ್ತು ಹಸಿವಿದ್ದೂ ಅರಿವು ಬೇಕೆನಿಸುವವರಿಗೆ ಅಹಂಭಾವದ ಅರ್ಥ ಆಗದಿರುವುದೇ ದೊಡ್ಡ ತಡೆ. ಅಹಂಭಾವವೇ ತಡೆ. ಏಕಾಗ್ರ ಬುದ್ಧಿಯ ಗಮನದಲ್ಲಿ ತೂರಿ ಬುದ್ಧಿಯ ಎಚ್ಚರ ಕೆಡಿಸಿ ಹಾಳುಗೆಡಿಸುವುದೂ ಇದೇ ಭಾವ. ಮನಸ್ಸೇ ಈ ಭಾವದ ಮೂಲ. ತ್ರಿಗುಣ ತ್ರಿಕಾಲಾತೀತ ನಿತ್ಯ ಸತ್ಯವನ್ನಿದು ಮುಟ್ಟದು, ಅರಿಯಲಾಗದು. ಈ ಮೂಲದಿಂದಲೇ ಮಾತೂ ಹೊರಡುವುದು. ಅದನ್ನೇ ಮಾತು ಮನ ಮುಟ್ಟದಿಹ ನಿತ್ಯ ಸತ್ಯದರಿಮೆ ಎಂದು ಶ್ರೀ ಮಧ್ವಾಚಾರ್ಯರು ದ್ವಾದಶ ಸ್ತೋತ್ರದಲ್ಲಿ ಉಲ್ಲೇಖಿಸಿದ್ದಾರೆ. ನಿತ್ಯ ಸತ್ಯ ಭಗವಂತನ ಅರಿಮೆಗೆ ಸಕಲ ಮನುಷ್ಯ ಜೀವಾತ್ಮರಿಗಿರುವ ಏಕೈಕ ದಾರಿಯು ಬುದ್ಧಿ ಮಾತ್ರದ ಗಮನವು. ಅರಿಮೆಯೇ ಗಮನದ ಪರಮ ಗುರಿಯು. ಸರ್ವ ಜೀವರಿಗೂ ಈ ಪರಮ ಗುರಿಗಿರುವ ಏಕೈಕ ನೈಜ ಸಂಬಂಧವೇ ಪರಮ ಪ್ರೇಮ ಭಕ್ತಿಯು. ಇದನ್ನು ಅರಸಿ ಅರಿತು ಪರಮ ಗುರಿ ಸೇರುವುದೇ ಸಾಧನೆ. ಮನುಷ್ಯ ಜೀವಾತ್ಮರಿಗೆ ಈ ಅರಿಮೆಯ ತಾಣವೇ ಮೆದುಳೊಳಗಿನ ಮನೋಬುದ್ಧಿ ಅಹಂಕಾರಗಳ ಮನೋರಂಗ. ಇಲ್ಲಿ ಅರಿಮೆಗೂ ಅಹಂಭಾವಕ್ಕೂ ಸಂಬಂಧವೇ ಇರದಿರುವಿಕೆ. ಇದನ್ನು ಪ್ರಕ್ರಿಯೆಗಳಿಂದ ಅರಿಯುವುದು ಮತ್ತು ಅರಿಕೆಯ ಆ ಕ್ಷಣದಲ್ಲೇ ಬುದ್ಧಿಯು ಅಹಂಭಾವದ ಸಂಬಂಧವನ್ನೇ ಪೂರ್ತಿಯಾಗಿ ಕಡಿಯುವುದು. ಇದನ್ನರಿತೇ ಹಾಡಿದ್ದಾರೆ ನೋಡಿ. ಎಂದಿಗೆ ನಿನ್ನ ಪಾದ ಕಂಡೇ ಭಕುತಿಯಿಂದ, ಅಂದಿಗೆ ಭವಪಾಶ ತುಂಡೆ ಸ್ವಾಮಿ. ಎಂದಿಗೆ ನಿನ್ನ ಪಾದ ಕಾಂಬೆ ಸ್ವಾಮಿ, ಎಂದಿಗೆ ನಿನ್ನ ಪಾದ ಕಾಂಬೆ. ಅಹಂಭಾವವೇ ಭವದ ಪಾಶ. ಈ ಅಹಂಭಾವ ಕಡಿದಾಗಲೇ ಅಲ್ಲೇ ಅರಿವಿನ ಪಾದದರ್ಶನವೂ ಸಹ. ಮೂರರ ನಂಟಿನ ಈ ಸಾಹಿತ್ಯ ರಚನೆಯಲ್ಲಿ ಮನೋರಂಗವೆಂಬ ತ್ರೈಕತ್ವವನ್ನೇ, ಮೂರರ ನಂಟನ್ನೇ ಕೊನೆಯ ಚರಣದಲ್ಲಿ ಅಡಗಿಸಿಟ್ಟಿರುವುದೂ ಸಹ ದಾಸರ ಜಾಣ್ಮೆ ಇದಿಲ್ಲಿ. ಇಲ್ಲಿ ಅಹಂಭಾವದ ಸ್ಪಷ್ಟ ಅರಿಮೆ ಮತ್ತು ನಿತ್ಯ ಸತ್ಯ ಅಥವಾ ಸತ್ಯವು ವರ್ತಮಾನವೆಂಬುದು ಏಕಕಾಲದ ಅರಿಮೆಯ ಪ್ರಕ್ರಿಯೆಯು. ಮನುಷ್ಯರಿಗಿದೇ ಅಧ್ಯಾತ್ಮ ಸಾಧನೆಯೂ ಸಾಧನೆಯೇ ಶೋಧನೆಯು. ಪ್ರಕ್ರಿಯೆಯಲ್ಲಿ ಏಕಬುದ್ಧಿಯ ಗಮನದಿಂದ ಗ್ರಹಿಸಬೇಕಾದ, ಅಂದರೆ ಪರ್ಸ್ಯೂ ಮಾಡಬೇಕಾದ ಪ್ರಕ್ರಿಯೆಯೇ ಏಕಕಾಲದಲ್ಲಿ ಒದಗುವ ಅರಿಮೆಯು. ಅದು ಅಹಂ ಭ್ರಮೆ ನಿರಸನವೂ ಮತ್ತು ನಿತ್ಯ ಸತ್ಯವೂ ಅರಿಮೆಗೆ ಬರುವ ಏಕಕಾಲದ ಕ್ಷಣ. ಇದೇ ಕಾಲಾತೀತತೆಯ ಅರಿಮೆಯ ಆನಂದವೂ ಸಹ. ಏಕಬುದ್ಧ್ಯಾತು ದೇವೇಶೇ ವಿಧೇಯ ಬ್ರಹ್ಮವಿತ್ತಮೈಹಿ. ಇಂಥ ಸಾಹಿತ್ಯಾಧಾರಿತ ಪ್ರಸ್ತುತ ಹಾಡಿನ ಪೂರ್ಣಾರ್ಥಗಳನ್ನು ಮುಂದಿನ ಭಾಗಗಳಲ್ಲಿ ತಾಳ್ಮೆಯಿಂದ ಆಲಿಸಿರಿ. ತಾಳಿದವನು ಬಾಳಿಯಾನು ಎಂದಿದೆಯಲ್ವೇ? ಶುಭಮಸ್ತು ನಿತ್ಯಂ.